ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಶಿವನಿಗೆ ಮೂರು ಕಣ್ಣುಗಳಿವೆ ಅನ್ನೋದು ನಾವೆಲ್ಲರೂ ಕೇಳಿದ್ದೀವಿ, ಚಿತ್ರದಲ್ಲೂ ನೋಡಿದ್ದೀವಿ. ಆದರೆ ಆ ಮೂರನೇ ಕಣ್ಣು ಹೇಗೆ ಹುಟ್ಟಿತು, ಅದು ಯಾಕೆ ಇದೆ ಮತ್ತು ಅದು ತೆರೆದ್ರೆ ಏನಾಗುತ್ತೆ ಅನ್ನೋದರ ಹಿಂದೆ ಒಂದು ಅದ್ಭುತ ರಹಸ್ಯವಾದ ಕತೆ ಇದೆ. ಈ ರಹಸ್ಯವನ್ನ ತಿಳಿದಾಗ ಶಿವನು ಯಾಕೆ ಭಯಾನಕ ದೇವರು ಅಂತ ಕರೀತಾರೆ ಅನ್ನೋದು ಮಾತ್ರ ಅಲ್ಲ, ಯಾಕೆ ಅವನನ್ನ ಜ್ಞಾನ ಸ್ವರೂಪ ಅಂತ ಹೇಳ್ತಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬಹುದು. ಬಹಳ ಕಾಲದ ಹಿಂದೆ ದೇವತೆಗಳು ದೊಡ್ಡ ಸಂಕಷ್ಟದಲ್ಲೇ ಇದ್ರು. ಅಸುರರು ದಿನೇ ದಿನೇ ಶಕ್ತಿಶಾಲಿಗಳಾಗ್ತಿದ್ರು. ದೇವತೆಗಳ ಶಕ್ತಿ ಕಡಿಮೆ ಆಗ್ತಿತ್ತು. ಬ್ರಹ್ಮ, ವಿಷ್ಣು ಸೇರಿ ಎಲ್ಲಾ ದೇವತೆಗಳು ಒಂದು ಪರಿಹಾರವನ್ನ ಹುಡುಕೋದ್ರಲ್ಲಿ ಇದ್ರು. ಆಗ ಅವರಿಗೆ ಒಂದು ಸತ್ಯ ಗೊತ್ತಾಯ್ತು. Shiva ಮತ್ತು ಪಾರ್ವತಿಗೆ ಮದುವೆಯಾದ್ರೆ ಆ ಹುಟ್ಟುವ ಮಗನೇ ಆ ಅಸುರರನ್ನ ಸೋಲಿಸಬಲ್ಲ. ಆದರೆ ಸಮಸ್ಯೆ ಏನು ಗೊತ್ತಾ? ಶಿವನು ಆ ಸಮಯದಲ್ಲಿ ಗಾಢ ಧ್ಯಾನದಲ್ಲಿ ಲೀನನಾಗಿದ್ದ. ಅವನ ಮನಸ್ಸು ಲೋಕದ ಯಾವ ವಿಷಯಕ್ಕೂ ಅಲ್ಗಾಡ್ತಿರ್ಲಿಲ್ಲ. ಅವನ ಧ್ಯಾನವನ್ನ ಯಾರೂ ಕೂಡ ಕೆದಕಲು ಆಗ್ತಿರ್ಲಿಲ್ಲ. ದೇವತೆಗಳು ತುಂಬಾ ಚಿಂತೆಗೆ ಒಳಗಾದ್ರು. ಯಾರಿಂದ ಶಿವನ ಧ್ಯಾನವನ್ನ ಭಂಗ ಮಾಡಿಸಬಹುದು ಅಂತ ಯೋಚಿಸಿದ್ರು. ಕೊನೆಗೆ ಅವರು ಕಾಮದೇವನ ಬಳಿ ಹೋದ್ರು. ಪ್ರೇಮದ ದೇವರಾದ ಕಾಮದೇವನ ಬಳಿ ಒಂದು ವಿಶೇಷವಾದ ಶಕ್ತಿ ಇತ್ತು. ಅವನು ತನ್ನ ಹೂವಿನ ಬಾಣದಿಂದ ಯಾರ ಮನಸ್ಸಿನಲ್ಲಾದರೂ ಪ್ರೇಮದ ಭಾವನೆ ಮೂಡಿಸಬಹುದಾಗಿತ್ತು. ದೇವತೆಗಳು ಅವನಿಗೆ ಬೇಡ್ಕೊಂಡ್ರು, ಶಿವನ ಮನಸ್ಸಿನಲ್ಲಿ ಪಾರ್ವತಿಯ ಮೇಲಿನ ಪ್ರೇಮ ಮೂಡಿಸು ಅಂತ. ಮೊದಲಿಗೆ kamadeva ಭಯಪಟ್ಟ. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು ಶಿವನಿಗೆ ಅಡ್ಡಿಯಾದ್ರೆ ಪರಿಣಾಮ ಭಯಾನಕವಾಗಿರಬಹುದು ಅಂತ. ಆದರೂ ಲೋಕದ ಹಿತಕ್ಕಾಗಿ ಅವನು ಒಪ್ಕೊಂಡ. ಒಂದು ದಿನ ಶಿವನು ಹಿಮಾಲಯದಲ್ಲಿ ಆಳವಾದ ಧ್ಯಾನದಲ್ಲಿ ಕುಳಿತಿದ್ದಾಗ ಸುತ್ತಲೂ ಶಾಂತವಾದ ಗಾಳಿ ಕೂಡ ಸದ್ದಿಲ್ಲದೆ ಬೀಸ್ತಾ ಇತ್ತು. ಆ ಕ್ಷಣದಲ್ಲಿ ಕಾಮದೇವನು ಮೃದುವಾಗಿ ತನ್ನ ಬಾಣವನ್ನ ತಯಾರಿಸಿಕೊಂಡ. ಅದು ಸಾಮಾನ್ಯ ಬಾಣ ಅಲ್ಲ, ಹೂಗಳಿಂದ ಮಾಡಿದ ಸುಗಂಧದಿಂದ ತುಂಬಿದ ಬಾಣ. ಅವನು ಅದನ್ನ ಶಿವನ ಕಡೆಗೆ ಬಿಟ್ಟ. ಬಾಣ ಶಿವನ ಹೃದಯವನ್ನ ತಾಕಿದ ತಕ್ಷಣ ಧ್ಯಾನದಲ್ಲಿ ಲೀನನಾಗಿದ್ದ ಶಿವನ ಮನಸ್ಸಲ್ಲಿ ಒಂದು ಅಲೆ ಮೂಡಿತು. ಅವನ ಧ್ಯಾನ ಭಂಗವಾಯಿತು. ನಿಧಾನವಾಗಿ ಅವನು ಕಣ್ಣು ತೆರೆದ. ಅವನ ದೃಷ್ಟಿ ಎಲ್ಲೆಡೆ ಹರಡಿತು. ಆ ಕ್ಷಣದಲ್ಲಿ ಅವನು ಅರ್ಥ ಮಾಡಿಕೊಂಡಿದ್ದು ಯಾರೋ ಅವನ ಧ್ಯಾನಕ್ಕೆ ಅಡ್ಡಿಯಾಗಿದ್ದಾರೆ ಅಂತ. ಶಿವನಿಗೆ ತುಂಬಾ ಕೋಪ ಬಂತು. ಅವನ ಹಣೆಯ ಮಧ್ಯದಲ್ಲಿ ಒಂದು ವಿಚಿತ್ರ ಪ್ರಕಾಶಮಾನವಾಗಿರುವಂತಹದ್ದು ಜಾಗೃತವಾಯಿತು. ಅದು ಸಾಮಾನ್ಯ ಬೆಳಕಲ್ಲ, ಅದು ಸಂಹಾರದ ಜ್ವಾಲೆ. ಕ್ಷಣ ಮಾತ್ರದಲ್ಲಿ ಅದು ಕಣ್ಣಿನ ರೂಪ ಪಡೆದುಕೊಳ್ತು. ಅದೇ ಶಿವನ ಮೂರನೇ ಕಣ್ಣು. ಆ ಮೂರನೇ ಕಣ್ಣು ತೆರೆದ ಕ್ಷಣದಲ್ಲಿ ಅದರಿಂದ ಹೊರಬಂದ ಅಗ್ನಿಯ ಜ್ವಾಲೆ ನೇರವಾಗಿ ಕಾಮದೇವನ ಮೇಲೆ ಬಿತ್ತು. kamadeva ಭಸ್ಮವಾಗಿ ಹೋದ. ದೇವತೆಗಳು ಬೆಚ್ಚಿ ಬಿದ್ರು. ಆ ದಿನ ಅವರಿಗೆ ಗೊತ್ತಾಯಿತು, ಶಿವನ ಮೂರನೇ ಕಣ್ಣು ಅಂದ್ರೆ ಕೇವಲ ಅದೊಂದು ಅಂಗ ಆಗಿರಲಿಲ್ಲ, ಅದು ಸಂಹಾರದ ಅಂತಿಮ ಶಕ್ತಿಯಾಗಿತ್ತು.
ಆದರೆ ಕತೆ ಇಲ್ಲಿಗೆ ಮುಗ್ದಿರೋಲ್ಲ. ಕಾಮದೇವನ ಪತ್ನಿ ರತಿ ದುಃಖದಿಂದ ಶಿವನ ಮುಂದೆ ಅತ್ತಳು. ಅವಳ ಪ್ರಾರ್ಥನೆ ನೋಡಿ ಶಿವನ ಕೋಪ ಶಾಂತವಾಯಿತು. ಅವನು ಕಾಮದೇವನಿಗೆ ದೇಹ ಇಲ್ಲದೆ ಆತ್ಮರೂಪದಲ್ಲಿ ಬದುಕುವ ವರ ಕೊಟ್ಟ. ಇದರಿಂದ ನಮಗೆ ಒಂದು ಪಾಠ ಅರ್ಥ ಆಗುತ್ತೆ. ಅದೇನೆಂದ್ರೆ, ಶಿವನ ಕೋಪ ಭಯಾನಕವಾದರೂ ಅವನ ಹೃದಯ ದಯೆಯಿಂದ ತುಂಬಿದೆ ಅಂತ. ಈ ಮೂರನೇ ಕಣ್ಣಿನ ಅರ್ಥವನ್ನ ಪುರಾಣಗಳು ಇನ್ನೂ ಆಳವಾಗಿ ವಿವರಿಸುತ್ತೆ. ಶಿವನ ಎರಡು ಕಣ್ಣುಗಳು ಸೂರ್ಯ ಮತ್ತು ಚಂದ್ರನ ಪ್ರತೀಕ ಅಂತ. ಒಂದು ಶಕ್ತಿ ಮತ್ತು ಕ್ರಿಯೆಯನ್ನ ಸೂಚಿಸುತ್ತೆ, ಮತ್ತೊಂದು ಶಾಂತಿ ಮತ್ತು ಮನಸ್ಸನ್ನ ಸೂಚಿಸುತ್ತೆ. ಆದರೆ ಮೂರನೇ ಕಣ್ಣು ಅದು ಜ್ಞಾನ, ಅದು ಸತ್ಯದ ದೃಷ್ಟಿ, ಅದು ಅಜ್ಞಾನವನ್ನ ಸುಡುವ ಶಕ್ತಿ. ಆದ್ದರಿಂದ ಶಿವನ ಮೂರನೇ ಕಣ್ಣು ತೆರೆದು ಸುಡುವುದು ಅಂದ್ರೆ ಕೇವಲ ಅದು ನಾಶ ಅಲ್ಲ, ಅದು ಅಸತ್ಯ ಮತ್ತು ಅಹಂಕಾರವನ್ನ ನಾಶ ಮಾಡುವುದು ಅಂತ. ಯೋಗ ಶಾಸ್ತ್ರದಲ್ಲಿ ಕೂಡ ಇದಕ್ಕೆ ಒಂದು ಸಂಬಂಧ ಇದೆ. ನಮ್ಮ ಭ್ರೂಮಧ್ಯದಲ್ಲಿ ಇರುವ ಆಜ್ಞಾಚಕ್ರವನ್ನ ಮೂರನೇ ಕಣ್ಣು ಅಂತಲೇ ಕರೀತಾರೆ. ಯೋಗಿಗಳು ಹೇಳುವ ಪ್ರಕಾರ ಧ್ಯಾನದಿಂದ ಅದು ಜಾಗೃತಿಯಾದರೆ ಮನಸ್ಸು ಸ್ಪಷ್ಟವಾಗುತ್ತೆ, ಭಯ ಕಡಿಮೆಯಾಗತ್ತೆ ಮತ್ತು ಸತ್ಯದ ಅರಿವು ಬರುತ್ತೆ. ಅದಕ್ಕಾಗಿ ಶಿವನು ಯೋಗಿಗಳ ಆದಿಗುರು ಎಂದು ಹೇಳುತ್ತಾರೆ. ಅವನ ಮೂರನೇ ಕಣ್ಣು ಅಂದ್ರೆ ಅವನ ಪರಮಜ್ಞಾನ ಅಂತ. ಹೀಗಾಗಿ ಶಿವನ ಮೂರನೇ ಕಣ್ಣಿನ ರಹಸ್ಯವನ್ನ ಒಂದು ವಾಕ್ಯದಲ್ಲಿ ಹೇಳಬೇಕಾದ್ರೆ ಅದು ಸಂಹಾರದ ಸಂಕೇತ ಮಾತ್ರ ಅಲ್ಲ, ಅದು ಜ್ಞಾನೋದಯದ ಸಂಕೇತ. ಅದು ತೆರೆದಾಗ ಸುಡುವುದು ಲೋಕವಲ್ಲ, ಸುಡುವುದು ಅಜ್ಞಾನ. ಈ ಕಥೆಯನ್ನ ಕೇಳಿದ ನಂತರ ನಮಗೆ ಶಿವನ ಬಗ್ಗೆ ಭಯ ಮಾತ್ರ ಅಲ್ಲ, ಭಕ್ತಿಯೂ ಹೆಚ್ಚಾಗುತ್ತೆ. ಯಾಕೆಂದ್ರೆ ಅವನು ಕೋಪವನ್ನ ಮಾಡಿಕೊಳ್ಳುವಂತಹ ದೇವರು ಮಾತ್ರ ಅಲ್ಲ, ಅವನು ಸತ್ಯವನ್ನ ತೋರಿಸುವ ದೇವರು. ಅದಕ್ಕೆ ಅವನನ್ನ ಮಹಾದೇವ ಅಂತ ಕರೀತಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.